ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಭಾರತದ ವಂದೇ ಭಾರತ್ ರೈಲುಗಳು ದೇಶದ ಪ್ರಯಾಣಿಕರನ್ನ ಅತ್ಯಂತ ವೇಗವಾಗಿ ಗುರಿ ತಲುಪಿಸುವ ಸೇವೆಯಲ್ಲಿ ನಿರತವಾಗಿವೆ. ಇಂಥ ಕಾಲದಲ್ಲಿ ಭಾರತದಲ್ಲಿ ಹೈಡ್ರೋಜನ್ ರೈಲು ಕೂಡ ರೈಲ್ವೆ ಹಳಿಗಳ ಮೇಲೆ ಸಂಚರಿಸಲು ಸಜ್ಜಾಗಿ ನಿಂತಿದೆ. ಭಾರತೀಯ ರೈಲ್ವೆ ಇಲಾಖೆಯು ಜರ್ಮನಿಯ ಟಿಯುವಿ ಎಸ್ಯುಡಿ ಕಂಪನಿಯ ಸಹಕಾರ ಪಡೆದು ಈ ಹೈಡ್ರೋಜನ್ ರೈಲಿನ ಬೋಗಿಗಳ ಸಂಚಾರದ ಪ್ರಯೋಗ ನಡೆಸಲು ನಿರ್ಧರಿಸಿದೆ. ದೇಶದ ಬಹುನಿರೀಕ್ಷಿತ ಈ ಹೈಡ್ರೋಜನ್ ರೈಲು ತನ್ನ ಪ್ರಾಯೋಗಿಕ ಪರೀಕ್ಷೆಯನ್ನ ಹರಿಯಾಣದ ಜಿಂದ್ ರೈಲ್ವೆ ನಿಲ್ದಾಣದಿಂದ ಸೋನಿಪತ್ ಮಾರ್ಗದಲ್ಲಿ ನಡೆಸಲಿದೆ. ಹೈಡ್ರೋಜನ್ ರೈಲು ಬೋಗಿಗಳ ಮೂಲ ಮಾದರಿ ಅಂದ್ರೆ ಪ್ರೋಟೋಟೈಪ್. ಇವು ಚೆನ್ನೈ ಕೋಚ್ ಫ್ಯಾಕ್ಟರಿಯಲ್ಲಿ ಸಿದ್ಧಗೊಳಿಸುತ್ತಿವೆ. ಹೈಡ್ರೋಜನ್ ಚಾಲಿತ ಒಂದು ರೈಲಿಗೆ ಸುಮಾರು ಎಂಬತ್ತು ಕೋಟಿ ರೂಪಾಯಿ ವೆಚ್ಚವಾಗುತ್ತದೆ. ಭಾರತೀಯ ರೈಲ್ವೆ ಇಲಾಖೆ ದೇಶದಲ್ಲಿ ಒಟ್ಟು ಇಂಥ ಮೂವತ್ತೈದು ಹೈಡ್ರೋಜನ್ ರೈಲುಗಳನ್ನು ಆರಂಭದ ಹಂತದಲ್ಲಿ ರೈಲ್ವೆ ಹಳಿಗಳಿಗೆ ಇಳಿಸಲು ಯೋಜಿಸಿದೆ. ಈ ಮೂವತ್ತೈದು ಹೈಡ್ರೋಜನ್ ಚಾಲಿತ ರೈಲುಗಳು ದೇಶದ ಪಾರಂಪರಿಕ ಮಾರ್ಗಗಳಲ್ಲಿ ಸಂಚರಿಸಲಿವೆ. ಈ ರೈಲುಗಳ ಮೂಲಸೌಕರ್ಯಕ್ಕಾಗಿ ಪ್ರತಿ ಮಾರ್ಗದಲ್ಲಿ ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚವಾಗಲಿದೆ. ವೀಕ್ಷಕರೇ, ದೇಶದ ಮೊಟ್ಟ ಮೊದಲ ಹೈಡ್ರೋಜನ್ ರೈಲು ಸಂಚರಿಸುವ ಮಾರ್ಗ ಹರಿಯಾಣದ ಜಿಂದ್ನಲ್ಲಿ ಇದಕ್ಕೆ ಇಂಧನ ತುಂಬುವ ಘಟಕ ಸ್ಥಾಪಿಸಲಾಗ್ತಾ ಇದೆ. ಈ ಘಟಕ ಮೂರು ಟನ್ ಕೆಜಿ ಹೈಡ್ರೋಜನ್ ಸಂಗ್ರಹಣೆ, ಕಾಂಪ್ರೆಸರ್ ಮತ್ತು ಎರಡು ಡಿಸ್ಪೆನ್ಸರ್ಗಳನ್ನ ಹೊಂದಿದೆ. ಈ ವ್ಯವಸ್ಥೆಯು ಹೈಡ್ರೋಜನ್ ಎಂಜಿನ್ಗಳು ಶೀಘ್ರವಾಗಿ ಇಂಧನ ತುಂಬಿಸಿಕೊಳ್ಳಲು ನೆರವಾಗಲಿದೆ. ವಂದೇ ಭಾರತ್ ರೈಲಿಗಿಂತ ತುಂಬಾ ಭಿನ್ನವಾಗಿರುವ ಹೈಡ್ರೋಜನ್ ರೈಲು ಮೊದಲ ಹಂತದಲ್ಲಿ ಎಂಟು ಬೋಗಿ ಮಾತ್ರ ಒಳಗೊಂಡಿರಲಿದೆ. ಈ ರೈಲುಗಳು ಹೈಡ್ರೋಜನ್ ಇಂಧನ ಕೋಶಗಳ ಮೇಲೆ ಚಲಿಸಲಿವೆ. ಈ ಇಂಧನ ಕೋಶಗಳು ಆಮ್ಲಜನಕ ಮತ್ತು ಹೈಡ್ರೋಜನ್ಗಳನ್ನ ಸಂಯೋಜಿಸಿ ವಿದ್ಯುತ್ ಶಕ್ತಿ ಉತ್ಪಾದಿಸಿಕೊಳ್ಳಲಿವೆ. ಇದುವೇ ರೈಲಿನ ಮೋಟಾರು ಚಾಲನೆಯ ಶಕ್ತಿವರ್ಧಕವಾಗಲಿದೆ. ಇಲ್ಲೆಲ್ಲ ಜಲಜನಕವೇ ಸಮರ್ಥನೀಯ ಇಂಧನವಾಗ್ತಾ ಇದೆ. ನಮ್ಮ ಸಾಂಪ್ರದಾಯಿಕ ಡೀಸೆಲ್ ರೈಲು ಎಂಜಿನ್ಗಳಿಗೆ ಹೋಲಿಸಿದರೆ ಹೈಡ್ರೋಜನ್ ರೈಲುಗಳು ಎಂಜಿನ್ಗಳು ಪರಿಸರಕ್ಕೆ ಹಾನಿ ಮಾಡದ ಪರಿಸರ ಸ್ನೇಹಿಯಾಗಿರುತ್ತವೆ. ಈ ರೈಲು ಎಂಜಿನ್ಗಳ ಮತ್ತೊಂದು ವಿಶೇಷವೆಂದರೆ ಸಾಂಪ್ರದಾಯಿಕ ಡೀಸೆಲ್ ಎಂಜಿನ್ಗಳಂತೆ ಈ ಹೈಡ್ರೋಜನ್ ಎಂಜಿನ್ಗಳು ನೈಟ್ರೋಜನ್ ಆಕ್ಸೈಡ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಹಾಗೆ ಅಪಾಯಕಾರಿ ಮಾಲಿನ್ಯಕಾರಕಗಳನ್ನ ಪರಿಸರಕ್ಕೆ ಚೆಲ್ಲೋದಿಲ್ಲ. ವೀಕ್ಷಕರೇ, ಭಾರತ ಹೈಡ್ರೋಜನ್ ಚಾಲಿತ ರೈಲು ಹೊಂದಿರುವ ವಿಶ್ವದ ಐದನೇ ದೇಶ ಎಂಬುವ ಹೆಗ್ಗಳಿಕೆಗೆ ಭಾಜನವಾಗ್ತಾ ಇದೆ. ಈಗಾಗಲೇ ಚೀನಾ, ಜರ್ಮನಿ, ಸ್ವೀಡನ್ ಹಾಗೂ ಫ್ರಾನ್ಸ್ ಇಂತಹ ಹೈಡ್ರೋಜನ್ ಚಾಲಿತ ರೈಲುಗಳನ್ನ ಹೊಂದಿರುವ ರಾಷ್ಟ್ರಗಳಾಗಿವೆ. ಹಾಗಾದ್ರೆ ಬನ್ನಿ, ಶೀಘ್ರದಲ್ಲೇ ನಾವು ಸಹ ಪಾರಂಪರಿಕ ರೈಲು ಯಾನವನ್ನ ಪರಿಸರ ಸ್ನೇಹಿ ಅತ್ಯಾಧುನಿಕ ಸವಲತ್ತುಗಳ ಹೈಡ್ರೋಜನ್ ಎಂಜಿನ್ ಇರುವ ರೈಲು ಬೋಗಿಗಳಲ್ಲಿ ಆರಂಭಿಸೋಣ. ವಿಶ್ವಪಥದಲ್ಲಿ ಮುಂಚೂಣಿಯನ್ನ ಪಡೆಯೋಣ. News desk, Vishwaplus T V. Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.